ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ಆರು ತಿಂಗಳ ಹಿಂದ್ಗಡೆ ಏನ್ ಹೇಳೋದೆಲ್ಲ ಹೇಳಿದ್ದಾರೆ. ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು, ಆಳಂದ ಇದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂತೆ.
ರಾಜು ಕಾಗೆ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್ ಇವತ್ತು. ನಾನು ರಾಜೀನಾಮೆ ಕೊಡ್ತೀನಿ ಎರಡು ಮೂರು ದಿವಸ ಅಂತ ಹೇಳಿ.
ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ಆರು ತಿಂಗಳ ಹಿಂದ್ಗಡೆ ಏನ್ ಹೇಳೋದೆಲ್ಲ ಹೇಳಿದ್ದಾರೆ.
ಈಗ ಎರಡು ಮೂರು ದಿವಸದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅಂದ್ರೆ ನಿಮ್ಮ ವಿಷಯ
ಬಿ ಆರ್ ಪಾಟೀಲ್ ಅವರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್ ಅವರು.
ಇನ್ನ ಇನ್ನ ಬಹಳ ಮಂದಿ ಹೇಳೋರು ಇದಾರೆ ಸ್ವಲ್ಪ ತಡಿ,
ಅಲ್ಲ, ಜನರು ಹೇಳ್ತಾ ಇದಾರೆ.
ಇನ್ನು ಬಹಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲ್ ಪಲ್ಟಿ ಹೊಡೆದ್ರಂತೆ.
ಏನಾಗಿದ್ರಿ ಅವ್ರಿಗೆ?
ಅವ್ರು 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 ಅಫ್ಜಲ್ಪುರದ ಫೋನ್ ಬಂದ ನನಗೆ.
ಏನ್ ಸರ್ ಅದು ಸ್ವಲ್ಪ ವಿಶ್ಲೇಷಣೆ
ಏನಂತ ಸರ್ ಹೇಳಿ ಸರ್.
ಯಾವ್ದು ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ರಂತೆ.
ಅವ್ರದ್ದು ಎಕ್ಸಾಂಪಲ್ ಫರ್ತಾಬಾದ್ ಲಿಮಿಟ್ಸ್ ಅಲ್ಲಿ ಆಗಿದೆ.
ಬಾದ್ಶಾ ಪಟೇಲ್ ಹಸಿರುಗುಂಡಿಗೆ, ಹಾ, ಆಮೇಲೆ
ನೀವು ನಾವು ಯೋಜನೆ ತಂದಿರ್ತೀವಲ್ಲ, ನಮ್ಗೆ ಗೊತ್ತಿರ್ತದೆ. ಅಲ್ಲಿ ಆಗಿದ್ದು ಕ್ಲಿಯರ್ ಆಗಿ ಹೇಳ್ಯಾರ ಅವ್ರು. ಅಲ್ಲಿ ಆಗಿಲ್ಲ, ಗಮನಕ್ಕೆ ತಂದಿಲ್ಲ, ಹೇಳ್ಯಾರ.
ಅದೇ ಕೇಳಿ.
ಹ್ಮ್
ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು, ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್
ಇಲ್ಲ, ಆರು ತಿಂಗಳ ಹಿಂದೆ ಬಂದಿತ್ತು.
ವೀರೇಶ್ ಗೌಡ ವೀರೇಶ್ ಹಾಸ್ಪಿಟ್ಲಿಂದ ಫೋನು, ಬಾದ್ಶಾ ಪಟೇಲ್ ಹಲಸೂರು, ಹಾ ಒಂದೇ ಬಾದ್ಶಾ ಪಟೇಲ್ ಅಫ್ಜಲ್ಪುರ್, ಮೆಹಬೂಬ್ ಪಟೇಲ್.
ಹ್ಮ್ ಏನ್ ನಮ್ ಕೇಳಲಾರ್ದೆ ಸ್ಟಾರ್ಟ್ ಮಾಡ್ತಾರ, ಅದೇ ಬಿಮಾರಿ ಅದು.
ಏನಾಗಿದೆ ಅಂತ ಏನ್ ಏನಂತ ಹೇಳಿದ್ರು ಸರ್? ಏನಂತ ಹೇಳಿದ್ರು ಅವ್ರು?
ಅದೇ ನಾನೇನ್ ಹೇಳ್ತಾನೋ ಅದೇ ಹೇಳ್ಯಾರ ಅವ್ರು.
ದುಡ್ಡು ಕೊಟ್ಟೆ ಇಲ್ಲ.
ಆಮೇಲೆ
ಎಮ್ ಎಲ್ ಎ ಗೊತ್ತಿರಲ್ಲ, ತಾನ್ ಪೂಜೆ ಮಾಡಿಬಿಡ್ತಾರೆ. ಇದು ನಮ್ಮಲ್ಲಿ ಅದ ಗೊತ್ತಿಲ್ಲ, ಬಂದಿರ್ತದ ಯೋಜನೆ ನಮ್ಗೆ ಗೊತ್ತಿರ್ತದ, ನಮ್ಗೆ ಕೇಳಾರ್ದೆ ಸ್ಟಾರ್ಟ್ ಮಾಡ್ಬಿಡು,
ರಾಜಕೀಯ ಮಾತಾಡಲ್ಲ ಅಂತ ಹೇಳಿದ್ರೆ ಯಾಕೆ ಗೊತ್ತು?
ನಿಮ್ ಕೇಳಾರ್ದೆ ನಡೆದವಲ್ಲ.
ಇಲ್ಲ, ಯಾರು ಮಾಡ್ತಾರೆ?
ಪೂಜೆ ಮಾಡ್ಲಾರ್ದ.
ಯಾರು ಯಾರು ಮಾಡ್ತಾರೆ ಅಂತ.
ಆಗಿಲ್ಲಂದ್ರಿ
ಲ್ಯಾಂಡ್ ಆರ್ಮಿ ಇದು ಅಲ್ಲ, ನನಗೆ ಗೊತ್ತಿಲ್ಲ ಯೋಜನೆ ಬಂದನ ಅಂತಾನ.
ಈ ಲ್ಯಾಂಡ್ ಆರ್ಮಿ ಬಿಟ್ಟು ಹ್ಯಾಬಿಟೇಟ್ ಅಂತ ಬಂದದ ಮತ್ತೀಗ.
ಹೌದು, ಈಗ ಬಂದ ಲ್ಯಾಂಡ್ ಆರ್ಮಿದವರು ನಮ್ಗೆ ಗೊತ್ತಿಲ್ಲಾರ್ದೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಹೇಳಾರ್ದ ಪೂಜೆ ಮಾಡಲ್ಲ ಏನಿಲ್ಲ.
ಹಾಗಾದ್ರೆ ಹೆಂಗೆ? ಹಾಗಾದ್ರೆ ಹೆಂಗೆ?
ಅವರಲ್ಲೇ
ನಮ್ಮ ಮಂತ್ರಿ ನಮ್ಮವ್ರೆಲ್ಲ ಹೇಳ್ತೀವಿ, ಸರಿಯಾಗಿ ತಿದ್ದುಪಡಿ ಮಾಡ್ತಾರ.
ನಿಮ್ಮವ್ರು
ಯಾವ್ದು ಸರ್ ವರ್ಕ್ ಯಾವ್ದ್ರಿ?
ಅವ್ರ ಜಿಲ್ಲೆಯಲ್ಲೇ ಹಿಂಗ,
ನಿಮ್ಮ ನಿಮ್ ಗಮನಕ್ಕೆ ತರ್ತಾ ಇಲ್ಲಲ್ಲ.
ಯಾವ್ದು ವರ್ಕ್ ಯಾವ ಸರ್?
ಅವ್ರ ಜಿಲ್ಲೆಯಲ್ಲೇ ಹಿಂಗಂದ್ರೆ ಹೆಂಗ? ಆರ್ ಡಿ ಪಿ ಆರ್ ಇಲ್ಲ ಬಿಡಿ ಸರ್, ಈಗ
ಏನಾಗಿಲ್ಲ, ಸರಿ
ಗೋಪಾಲ್ ಕೃಷ್ಣ ಅವರ ಬೇಲೂರು ಗೋಪಾಲ್ ಕೃಷ್ಣ ಅವರು
ಸಚಿವರೇ ಅವರೇ
ನಮ್ಮ ಸರ್ಕಾರದಲ್ಲಿ ಎಂತದ್ದು ಏನು ನಡೆದಿಲ್ಲ, ಎಲ್ಲ ಮಾಡ್ತಾರೆ.
ಹೇಳ್ತಾರೆ, ಜಮೀರ್ ರಾಜೀನಾಮೆ ಕೊಡಿ, ತನಿಖೆ ಎದುರಿಸಲಿ, ಆರೋಪ ಇದಾದ್ರೆ ಮತ್ತೆ ವಾಪಸ್ ತಗೊಳ್ಳಿ.
ಎಲ್ಲರೂ ಡೆಮೋಕ್ರಸಿದಾಗ ಯಾರ್ಯಾರು ಏನ್ ಹೇಳ್ತಾರೆ ಹೇಳ್ತಾರೆ.
ಇಲ್ಲ, ನೀವು ಆ ಥರದ್ದು ಏನ್ರಿ ಆಗ್ರಹ ಮಾಡ್ತೀರಾ?
ಏ ಇಲ್ಲ,
ಸರ್, ಅದೇ ಸಿ ಎಂ ಅವರು
ಸರ್ ಈಗ
ತಮಗೊಂದು ಬುಲಾವ್ ಬಂದಿರೋ ಸಿ ಎಂ ಅವ್ರ ಕಡೆಯಿಂದ ಫೋನ್.
ರಾಜಕೀಯ ಬ್ಯಾಡ್ರಿ ಇಲ್ಲಿ ಕಾರ್ಪೊರೇಷನ್ ಆಫೀಸ್.
ಇಲ್ಲ,
ಯಾವ ಭೇಟಿ ಆಗ್ತಾ ಇದೀರ?
ಏನಾಗಲ್ಲ ಹೇಳ್ರಿ.
ನಿನ್ನ ನಮ್ ದೋಸ್ತ್ ಕರ್ದಾನ, ನಾನು ಹೋತಿನ, ನಾಡ್ದು ಭೇಟಿ ಆತೀನಿ.
ನಾಳೆ ನಾಳೆ.
ಹೇಳ್ರಿ ಇಪ್ಪತ್ತೈದಕ್ಕೆ ಬರ್ತೀನಿ ಅಂತ.
ಏನ್ ಏನ್ ಫೋನಲ್ಲಿ ಏನ್ ಮಾತಾಡಿದ್ರು ಸರ್?
ಏನ್ ಮತ್ತೆ
ಅಲ್ಲ ಅಲ್ಲ, ಅಭಿವೃದ್ಧಿ ವಿಷಯ
ಅ- ಅದೇ ಪ್ರೀತಿಯಿಂದ ಮಾತಾಡ್ದಾನೆ, ಅದೇ ಪ್ರೀತಿಯಿಂದ ನಾನು ಮಾತಾಡಿದೆ.
ಲಿಸ್ಟ್ ನೋಡಿ ಸರ್, ಏನು ಏನೇನು ಸಿಎಂ ಜೊತೆ ಮಾತಾಡೋದು?
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ.
ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ, ನಾನು ಆಳಂದ ಇದ್ದೀನಿ ಅಂತ.
ಹಾ ಸರ್.
ನಾನು ಅವರು ಡಿಫರೆಂಟ್ ರಿಲೇಷನ್ ಅದ.
ಅಲ್ಲ, ದೋಸ್ತ್ ಯಾಕೋ ವೀಕ್ ಆಗ್ತಿದಾರ ಸರ್. ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ.
ಏನಿಲ್ಲ, ಅವನ್ ದೋಸ್ತಿ ದೋಸ್ತಿ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ.
ಫೋನಿನ
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಫೋನ್.
ಫೋನ್ ಫೋನ್ ಏನ್ ಮಾಡ್ತಾ
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು, ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ಆ, ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂದೆ. ಆ, ಆಯ್ತು, ಇಪ್ಪತ್ತೈದಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಏನ್ ವಿಚಾರ ಅಂತ?
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ್ಮೇಲೆ ಇದೆ. ನೋಡಿ,
ಸಿದ್ದರಾಮಯ್ಯನವ್ರ ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಎರಡು ವರ್ಷ.
ಏನೇನೋ ಬರ್ತಾ ಬರ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.